ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲ ಕೂಡ ನಮಸ್ಕಾರ. ಆತ್ಮೀಯರೇ, ನಾವೀಗ ಶನಿಗ್ರಹ ಬದಲಾವಣೆಯಿಂದ ಶುಭನ ಅಶುಭನ ಅನ್ನುವಂಥ ವಿಚಾರದ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಶನಿಗ್ರಹ ಬದಲಾವಣೆ ಅಂದ ತಕ್ಷಣವೇ ಪ್ರತಿಯೊಬ್ಬರಿಗೂ ಕೂಡ ತುಂಬ ದೀರ್ಘವಾಗಿ ಯೋಚನೆ ಮಾಡುವಂತಹದ್ದು, ಶನಿಗ್ರಹ ಪ್ರಭಾವ ಯಾವ ರೀತಿ ಇರುತ್ತೆ ಅಂತ ತಿಳ್ಕೊಳ್ಳುವಂತಹ ಒಂದು ಕುತೂಹಲ ಎಲ್ರಿಗೂ ಇರುತ್ತೆ. ಅದರಲ್ಲಿಯೂ ತುಲಾರಾಶಿಯವರಿಗೆ ಯಾವ ರೀತಿ ಪ್ರಭಾವ ಶನಿಯ ಒಂದು ಗ್ರಹದಿಂದ ಆಗುವಂತಹ ಸ್ಥಿತಿಗಳಿದೆ ಅಂತ ಗಮನಿಸೋಣ. ನೋಡಿ, ತುಲಾರಾಶಿಯವರಿಗೆ ಸುಮಾರು 2.5 ವರ್ಷಗಳ ಕಾಲ ಕುಂಭರಾಶಿಯಲ್ಲಿರ್ತಕ್ಕಂಥ ಶನಿ ಈಗ ಮೀನ ರಾಶಿಗೆ ಪ್ರವೇಶ ಮಾಡ್ತಾನೆ. ನೋಡಿ, ಯಾವ ದಿನಾಂಕಕ್ಕೆ ಪ್ರವೇಶ ಮಾಡ್ತಾನೆ, ಎಷ್ಟು ಕಾಲ ಇರ್ತಾನೆ, ಯಾರಿಗೆಲ್ಲ ಈ ಒಂದು ಒಳ್ಳೆಯದಿದೆಯಾ ಕೆಡುಕಿದೆಯಾ ಅನ್ನುವಂತಹದ್ದು, ಮತ್ತು ಯಾವ ವಿಚಾರಗಳಲ್ಲಿ ಶನಿಯ ಪ್ರಭಾವ ಹೆಚ್ಚಿನ ಸ್ಥಿತಿಯಲ್ಲಿ ಪ್ರತಿಫಲಗಳು ಕೊಡುತ್ತೆ ಅನ್ನುವಂತಹದ್ದನ್ನು ತಿಳ್ಕೊಳ್ಳೋಣ. ನೋಡಿ, ತುಲಾರಾಶಿಗೆ ಬಹುಮುಖ್ಯವಾಗಿ ನಿಮ್ಮ ರಾಶಾಧಿಪತಿ ಶುಕ್ರ. ನೋಡಿ, ನಿಮ್ಮ ರಾಶಾಧಿಪತಿ ಶುಕ್ರನಿಗೆ ಶನಿಗ್ರಹ ತುಂಬ ಶುಭವಾದಂಥ ಫಲ ಕೊಡ್ತಾನೆ. ಯಾಕಪ್ಪ ಅಂತಂದರೆ ಮಿತ್ರಗ್ರಹ. ಹಾಗಾಗಿ ಮಿತ್ರಗ್ರಹ ಆಗಿರೋದ್ರಿಂದ ಮಿತ್ರನ ರೀತಿಯಲ್ಲಿ ಶುಭ ಫಲಗಳನ್ನು ಕೊಡುವಂತಹ ಶ್ರೇಷ್ಠವಾದಂತಹ ಸ್ಥಿತಿ ಶನಿಯಿಂದ ಲಭಿಸುತ್ತೆ. ಹಾಗೆ ಯಾವ ದಿನಾಂಕಕ್ಕೆ ಯಾವ ರಾಶಿಗೆ ಹೋಗ್ತಾ ಇದ್ದಾನೆ ಶನಿ ಅಂತಂದರೆ, ನೋಡಿ, ಕುಂಭ ರಾಶಿಯಿಂದ ಮೀನ ರಾಶಿಗೆ ಸಂಚಾರ ಮಾಡ್ತಾನೆ. ಮೀನ ರಾಶಿಯಲ್ಲಿ 2.5 ವರ್ಷಗಳ ಕಾಲ ಇರ್ತಾನೆ. ಯಾವ ದಿನಾಂಕದಿಂದ ಅಂತಂದರೆ ನೋಡಿ, ದಿನಾಂಕ 29 ಮಾರ್ಚ್ 2025ರಿಂದ ದಿನಾಂಕ 2 ಜೂನ್ 2027ರವರೆಗೂ, ತದನಂತರ ದಿನಾಂಕ 21 ಅಕ್ಟೋಬರ್ 2027ರಿಂದ ದಿನಾಂಕ 22 ಫೆಬ್ರವರಿ 2028ರವರೆಗೆ, ಈ ಎರಡೂ ಸಮಯದಲ್ಲಿ 2.5 ವರ್ಷಗಳ ಕಾಲ ನಿಮ್ಮ ರಾಶಿಯಿಂದ ಷಷ್ಠಮ ಸ್ಥಾನದಲ್ಲಿ ಅಂದರೆ 6ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ. ಅಂದರೆ 30 ಡಿಗ್ರಿಗಳ ಕಾಲ ಸಂಚಾರ ಮಾಡುವಂತಹ ಸಂಚಾರ ಸ್ಥಿತಿ ಇರುತ್ತೆ. ಆ 30 ಡಿಗ್ರಿಗಳು ದಾಟಬೇಕು ಅಂತಂದರೆ 2.5 ವರ್ಷಗಳ ಕಾಲ ತಗೊಂತಾನೆ ಶನಿಗ್ರಹ ಮೀನ ರಾಶಿಯಲ್ಲಿ ಇರ್ತಾನೆ. ಯಾರಿಗೆಲ್ಲ ಈ ಒಂದು ಫಲಾಫಲಗಳು ಸಿಗತ್ತೆ ಅಂತ ನೋಡಿದ್ರೆ, ಬಹುಮುಖ್ಯವಾಗಿ ಯಾರೆಲ್ಲ ಚಲನಚಿತ್ರ ಮಾಧ್ಯಮದಲ್ಲಿ ಕೆಲಸ ನಿರ್ವಹಿಸ್ತಾ ಇರ್ತೀರಾ ಅಂತಹವರಿಗೆ, ಮತ್ತು ಒಂದು ಬಂಗಾರದ ಒಂದು ವ್ಯಾಪಾರ ಮಾಡ್ತಾ ಇರ್ತಕ್ಕಂಥವ್ರಿಗೆ, ಮತ್ತು ಬಂಗಾರದ ಕುಶಲ ಕಾರ್ಮಿಕರಿಗೆ ವಿಶೇಷವಾಗಿ ಹೆಚ್ಚಿನ ಫಲಗಳು ಕೊಡುವಂತಹದ್ದು. ಮತ್ತು ಯಾರೆಲ್ಲ ತುಲಾರಾಶಿಲಿರ್ತಕ್ಕಂತಹ ಸ್ತ್ರೀಯರಿದ್ದಾರೆ ಅವರಿಗೆ ಸಿಗುವಂತಹ ಫಲಾಫಲಗಳು ಶ್ರೇಷ್ಠವಾದಂತಹ ಸ್ಥಿತಿ ಇರುತ್ತೆ. ಮತ್ತು ಫೈನಾನ್ಸ್ ನಡೆಸ್ತಾ ಇರ್ತಕ್ಕಂತಹ ಅವರಿಗೆ ವಿಶೇಷವಾಗಿ ಶ್ರೇಷ್ಠ ಫಲ ಸಿಗುವಂತಹದ್ದು. ಮತ್ತು ನೀರಿಗೆ ಸಂಬಂಧಿಸಿರ್ತಕ್ಕಂತಹ ಒಂದು ಜಲ ಒಂದು ಮಾರಾಟ ಆಗಿರ್ಬೋದು, ಜಲದಿಂದ ಅಂದರೆ ನೀರಿನಿಂದ ಆಗುವಂತಹ ಕೆಲವೊಂದು ಆಕ್ಟಿವಿಟೀಸ್ ಏನಿದೆ ಅಂದರೆ ನೀರಿನ ಒಂದು ವ್ಯಾಪಾರ ವಹಿವಾಟ, ಬಾಟ್ಲ್ ತಯಾರು ಮಾಡ್ತಾ ಇರ್ತಕ್ಕಂತಹ ಅವ್ರಿಗೆ, ಮತ್ತು ನೀರಿನಿಂದ ಬಳಸಿಕೊಂಡು ಉಪಯೋಗಿಸಿಕೊಂಡು ಕೆಲವೊಂದು ಬೆಳೆಗಳು ಬೆಳೆಯುವಂತಹ ಅವರಿಗೆ, ಇವರೆಲ್ಲರಿಗೂ ಕೂಡ ಶುಭಫಲದಾಯಕವಾದ ಫಲಗಳೇ ಸಿಗುವಂತಹದ್ದು ಶನಿಯ ಒಂದು ಅನುಗ್ರಹ ಸಿಗತ್ತೆ. ಇನ್ನು ಯಾವ ವಿಷಯದಲ್ಲಿ ಅಂತ ನೋಡೋಣ. ನೋಡಿ, ಮುಖ್ಯವಾಗಿ ನಿಮ್ಮ ಸ್ವಸ್ಥಾನದಲ್ಲಿ ವಿಶೇಷವಾಗಿ ಸುಖ ನೆಮ್ಮದಿ ಸಿಗುವ ರೀತಿಯಲ್ಲಿ ಒಳ್ಳೆಯ ರೀತಿಯ ಮನೆಯ ವ್ಯವಸ್ಥೆಗಳನ್ನ ಮಾಡಿಕೊಳ್ಳುವಂತಹದ್ದು. ನೋಡಿ, ಕೆಲವರೆಲ್ಲ ಈಗ ತುಲಾರಾಶಿಯವರು ಎಲ್ಲೋ ಸಿಟಿನಲ್ಲಿರ್ತಾರೆ, ದೂರ ಪ್ರದೇಶದಲ್ಲಿ ಅವ್ರದ್ದೇ ಆದಂತಹ ಒಂದು ಎಸ್ಟೇಟ್ ಇರುತ್ತೆ. ಅಲ್ಲಿ ಒಂದು ನೆಮ್ಮದಿಗೋಸ್ಕರ, ಜೀವನ ಸಂತೋಷವಾಗಿರೋದಕ್ಕೋಸ್ಕರ ಅಲ್ಲೊಂದು ಚಿಕ್ಕದಾದಂತಹ ಒಂದು ಗೆಸ್ಟ್ ಹೌಸ್ ಕಟ್ಟುವಂತಹದ್ದು ಅಥವಾ ಮನೆ ನಿರ್ಮಾಣ ಮಾಡಿಕೊಳ್ಳುವಂತಹದ್ದು, ಸುಖದಾಯಕವಾದ ಫಲಕ್ಕೋಸ್ಕರನೇ ಈ ಒಂದು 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 ಮನೆಯನ್ನು ನಿರ್ಮಾಣ ಮಾಡುವಂತಹ ಅವಕಾಶಗಳು ತುಲಾರಾಶಿಯಲ್ಲಿರುವಂತಹವ್ರಿಗೆ ಸಿಗತ್ತೆ. ಮತ್ತು ತುಲಾರಾಶಿಯಲ್ಲಿರ್ತಕ್ಕಂಥ ತಂದೆ ತಾಯಿಯಂದ್ರಿಗೆ ಸುಖ ನೆಮ್ಮದಿ ನಿಮ್ಮಿಂದ ಸಿಗತ್ತೆ. ಕುಟುಂಬಸ್ಥರಿಗೂ ಕೂಡ ನಿಮ್ಮ ಒಂದು ಜಾತಕಸ್ಥರ ಪ್ರಭಾವದಿಂದ ಎಲ್ಲರೂ ಕೂಡ ನಿಮ್ಮಿಂದ ಸಹಕಾರ ಸಪೋರ್ಟ್ ಸಿಗತ್ತೆ. ಹಣಕಾಸಿನ ಸೌಲಭ್ಯ ಸಿಗುವಂತಹದ್ದು, ನೀವೇ ಹೆಚ್ಚಿನ ಸ್ಥಿತಿಯಲ್ಲಿ ಸಪೋರ್ಟ್ ಕೊಡುವಂತಹದ್ದಾಗಿರುತ್ತೆ. ಎಲ್ಲೋ ಕೆಲಸ ಕಾರ್ಯ ನಿರ್ವಹಿಸ್ತಾ ಇರ್ತೀರಾ, ನಿಮ್ಮ ಮನೆಯಲ್ಲಿರ್ತಕ್ಕಂತಹವರು, ನಿಮ್ಮ ಊರಲ್ಲಿರ್ತಕ್ಕಂತಹ ತಂದೆ ತಾಯಿ, ಅಣ್ಣ ತಮ್ಮ ಅಥವಾ ಅಕ್ಕ ತಂಗಿರು ಯಾರೇ ಇರಲಿ, ಅವ್ರಿಗೆ ನಿಮ್ಮಿಂದ ಒಂದು ಸಪೋರ್ಟ್ ಸಿಕ್ಕಿ, ಸಹಕಾರ ಸಿಕ್ಕಿ ಮನೆಯಲ್ಲಿರ್ತಕ್ಕಂಥ ಕೆಲಸ ಕಾರ್ಯ ಕ್ರಿಯೆಗಳು, ಊರಿನಲ್ಲಿರ್ತಕ್ಕಂತಹ ಸ್ವತ್ತುಗಳ ಒಂದು ಅಭಿವೃದ್ಧಿ ಅಥವಾ ವ್ಯವಸಾಯ ಅಭಿವೃದ್ಧಿ, ಪ್ರತಿಯೊಂದು ವಿಷಯದಲ್ಲೂ ಕೂಡ ನಿಮ್ಮ ಒಂದು ಕೈಚಳಕ ನಡೆಯುತ್ತೆ. ಆ ಒಂದು ವಿಷಯದಲ್ಲಿ ಬಲಾಬಲಗಳು ಇಂಪ್ರೂವ್ಮೆಂಟ್ ಸಿಗತ್ತೆ. ಈ ರೀತಿಯ ಒಂದು ಪ್ರತಿಫಲ ನಿಮ್ಮ ಸ್ವಸ್ಥಾನದಲ್ಲಿ ಬಲ ಬರುವಂತಹದ್ದು, ಆ ವಿಚಾರದಿಂದ ಸುಖ ಪ್ರಾಪ್ತಿ ಯೋಗ ಲಭಿಸುವಂತಹದ್ದು, ಅನುಕೂಲ ಲಭಿಸುವಂತಹದ್ದು ನೋಡ್ತೀರಾ. ಇನ್ನು ವಿಶೇಷವಾಗಿ ವಿದ್ಯಾರ್ಥಿ ಮಿತ್ರಗಳಿಗೆ ಶ್ರೇಷ್ಠವಾದಂತಹ ಫಲಗಳು ನೋಡುವಂತಹದ್ದು. ನೋಡಿ, ವಿದ್ಯಾಭ್ಯಾಸ ಯಾರು ಮಾಡ್ತಾ ಇದ್ದೀರಾ ಅಂತವ್ರಿಗೆ ಒಳ್ಳೆಯ ಸ್ನೇಹಿತರು ಸಿಕ್ಬಿಡುವಂತಹದ್ದು, ಆ ಸ್ನೇಹಿತರಿಂದ ಒಳ್ಳೆಯ ಮಾರ್ಗದರ್ಶನ, ಒಳ್ಳೆಯ ಎಜುಕೇಷನ್ ಸ್ಟಡೀಸ್ ಮಾಡೋದಕ್ಕೆ ಸಪೋರ್ಟು, ನೀವು ಎಲ್ಲಿ ಓದ್ತಾ ಇರ್ತೀರಾ ಅಲ್ಲಿರ್ತಕ್ಕಂಥ ಹೊಸ ಹೊಸ ಒಂದು ವ್ಯಕ್ತಿಗಳಾಗಿರ್ಬೋದು ಅಥವಾ ಹುಡುಗರಿರ್ಬೋದು, ಅವರೇ ನಿಮಗೆ ಪರಿಚಯ ಆಗಿಬಿಟ್ಟು ನಿಮ್ಮ ತಂದೆ ತಾಯಿನೂ ಮರೆತು ಬಿಡಬೇಕು ಅಂತಹ ಒಂದು ಸ್ನೇಹಿತರ ಒಂದು ಬಾಂಧವ್ಯ ಸಿಗತ್ತೆ. ಆ ಸ್ನೇಹಿತರ ಕುಟುಂಬಗಳಿಂದ ನಿಮಗೆ ಸಪೋರ್ಟ್ ಸಿಗತ್ತೆ. ಆ ರೀತಿಯ ಅನುಕೂಲ ಸ್ಥಿತಿಯ ಒಂದು ವ್ಯವಸ್ಥೆಗಳು ತುಲಾರಾಶಿಯಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಸಿಗುವಂತಹದ್ದಿರತ್ತೆ. ಮತ್ತು ವಿದ್ಯಾಭ್ಯಾಸದಲ್ಲಿ ಶ್ರೇಷ್ಠವಾದಂಥ ಅಂಕಗಳನ್ನು ಗಳಿಸುವಂತಹದ್ದು, ಆ ಒಂದು ಒಳ್ಳೆಯ ರೀತಿಯ ಮಾರ್ಕ್ಸ್ ತಗೊಳ್ಳೋದ್ರಿಂದ ಒಳ್ಳೆಯ ಉದ್ಯೋಗಕ್ಕೆ ಹೋಗುವಂತಹ ಒಂದು ಸಂತೃಪ್ತಿ ಈ ಒಂದು ಸಮಯದಲ್ಲಿ ಸಿಗುವಂತಹದ್ದು ಇದೆ. ಹಾಗಾಗಿ ನೋಡಿ, ಎಜುಕೇಷನಿಂದ ಕೂಡ ಒಳ್ಳೆಯ ರೀತಿಯ ಸುಖದಾಯಕವಾದಂಥ ಫಲ ಪ್ರಾಪ್ತಿಯನ್ನು ಪಡೆಯುವಂತಹ ಒಂದು ಯೋಗ ತುಲಾರಾಶಿಯವರಿಗೆ ಈ ಸಮಯದಲ್ಲಿ ಸಿಗತ್ತೆ. ಆ ರೀತಿ ಶನಿಯ ಒಂದು ಪ್ರಭಾವ ನೀಡ್ತಾನೆ. ಇನ್ನು ವಿಶೇಷವಾಗಿ ನಿಮ್ಮ ಸುತ್ತಲೂ ಇರ್ತಕ್ಕಂತಹ ಅವರು ಯಾರೆಲ್ಲ ಇರ್ತಾರೆ, ನಿಮಗೆ ಪರಿಚಿತರು ವ್ಯಕ್ತಿಗಳು, ಅವರಿಂದ ಒಳ್ಳೆ ರೀತಿಯ ಪ್ರಶಂಸೆ ಪಡೆಯುವಂತಹದ್ದು, ನಿಮ್ಮನ್ನು ಹೊಗಳುವಂತಹದ್ದು, ನಿಮಗೆ ಎಲ್ಲ ರೀತಿ ಒಳ್ಳೆ ವ್ಯಕ್ತಿನಪ್ಪ, ಒಳ್ಳೆ ವ್ಯಕ್ತಿಯ ಒಂದು ಸ್ಥಿತಿಯಲ್ಲಿದ್ದಾನೆ, ಒಳ್ಳೆ ಸ್ಥಾನಕ್ಕೆ ಬೆಳೆದಿದ್ದಾನೆ, ಒಳ್ಳೆ ರೀತಿಯ ಒಂದು ವ್ಯಕ್ತಿತ್ವವನ್ನು ರೂಢಿಸ್ಕೊಂಡಿದ್ದಾನೆ ಅನ್ನುವಂತಹ ಒಂದು ಘನತೆ, ಗೌರವ, ಸ್ಥಾನ ಇವೆಲ್ಲವೂ ಕೂಡ ನಿಮ್ಮ ಒಂದು ಸಹಚರರಿಂದ, ನಿಮ್ಮ ಹಿತೈಷಿಗಳು ಯಾರೆಲ್ಲ ಇರ್ತಾರೆ ಒಳ್ಳೆಯದನ್ನು ಬಯಸೋರು, ಅವರಿಂದ ನೀವು ಶ್ರೇಷ್ಠವಾದಂತಹ ಒಂದು ಪದಗಳನ್ನು, ಶ್ರೇಷ್ಠವಾದಂತಹ ಹೊಗಳಿಕೆಯನ್ನು ಪಡೆಯುವಂತಹದ್ದಾಯ್ತು. ನೋಡಿ, ಅದಕ್ಕಿಂತ ಸಂತೃಪ್ತಿ ಇನ್ನೇನು ಬೇಕು? ಎಷ್ಟೇ ಸಂಪಾದಿಸಲಿ, ಎಷ್ಟೇ ಸಂಪತ್ತಿರಲಿ, ನೀವು 10 ಜನರ ಹತ್ರ ಒಳ್ಳೆಯವರು ಅನ್ಸ್ಕೊಂಡ್ರೆ ಸಾಕು. ಆ ಒಂದು ಸ್ಥಿತಿ ಸಮಾಜದಲ್ಲೆಲ್ಲೋ ಕೂಡ ನೀವು ಕಲಿಸುವಂತಹ ಒಂದು ಮಹಾಭಾಗ್ಯ ನಿಮ್ಮದಾಗಿರುತ್ತೆ. ಈ ರೀತಿಯ ಅನುಕೂಲಗಳು ಸಿಗತ್ತೆ. ಈ ಸಮಯದಲ್ಲಿ ಒಳ್ಳೆಯ ಸ್ನೇಹಿತರಾಗ್ತಾರೆ. ಮತ್ತು ರಾಜಕೀಯದಲ್ಲಿರ್ತಕ್ಕಂಥ ವ್ಯಕ್ತಿಗಳ ಒಂದು ಸಹವಾಸ, ಮತ್ತು ದೊಡ್ಡ ದೊಡ್ಡ ಒಂದು ವ್ಯಕ್ತಿತ್ವ, ಅಂದರೆ ದೊಡ್ಡ ದೊಡ್ಡ ಉದ್ಯೋಗ ಸ್ಥಾನದಲ್ಲಿರ್ತಕ್ಕಂಥವರು, ಒಳ್ಳೆ ಉದ್ಯಮಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ಈ ಸಮಯದಲ್ಲಿ ನಿಮಗೆ ಪರಿಚಿತರಾಗುವಂತಹದ್ದು, ಅವರ ಒಂದು ಸಹಯೋಗದಿಂದ ಮಿತ್ರತ್ವ ಆಗುವಂತಹದ್ದು, ನಿಮ್ಮ ಜೀವನದಲ್ಲಿ ಏನೋ ಒಂದು ಸಾಧಿಸಬೇಕು ಅನ್ನುವಂತಹ ಒಂದು ವಿಚಾರಕ್ಕೆ ಅವರ ಒಂದು ಸಹಕಾರ, ಸಪೋರ್ಟು ಸದಾಕಾಲ ನಿಮಗೆ ಸಿಗುವಂತಹದ್ದಾಗತ್ತೆ. ನೋಡಿ, ಈ ರೀತಿಯಲ್ಲಿ ನಿಮ್ಮ ಸ್ವಸ್ಥಾನದಲ್ಲಿ ವಿಶೇಷವಾದಂಥ ಬಲಗಳು ಮತ್ತು ವಿದ್ಯಾಭ್ಯಾಸದಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಶ್ರೇಷ್ಠವಾದ ಫಲಗಳು, ಮತ್ತು ಸಹಚರರು, ಮಿತ್ರರಿಂದ ಸುಖದಾಯಕವಾದಂಥ ಫಲಗಳು, ಶ್ರೇಷ್ಠ ವ್ಯಕ್ತಿಗಳ ಪರಿಚಯ, ಇವೆಲ್ಲವೂ ಕೂಡ ಒಟ್ಟಾರೆಯಾಗಿ ಶನಿಯ ಒಂದು ಬಲದಿಂದ ನಿಮಗೆ ಉತ್ತಮವಾದಂತಹ ಯೋಗ ಪ್ರಾಪ್ತಿಗಳು ಕೊಡುವಂತಹ ಸ್ಥಿತಿ ಇದೆ. ಹಾಗಾಗಿ ಅನುಕೂಲ ಇದೆ. ಹಾಗಾಗಿ ನಿಮ್ಮ ನಿಮ್ಮ ಸ್ವ ಜಾತಕಗಳಲ್ಲಿ, ಅಂದರೆ ನಿಮ್ಮದೇ ಆದಂತಹ ಜಾತಕಗಳಲ್ಲಿ ಶನಿ ಇದೇ ಸ್ಥಾನಗಳಲ್ಲಿ ಏನಾದರೂ ಇದ್ದರೆ, ಮೀನರಾಶಿಯಲ್ಲಿದ್ದರೆ ಈ ಒಂದು ಸಮಯದಲ್ಲಿ ಶುಭ ಫಲ ಕೊಡುತ್ತೆ. ಜೊತೆಗೆ ಶುಕ್ರನ ಸ್ಥಾನ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಮ ಸ್ವಸ್ಥಾನದಲ್ಲಾಗಿರ್ಬೋದು ಅಥವಾ ಭಾಗ್ಯಸ್ಥಾನದಲ್ಲಾಗಿರ್ಬೋದು, ಮೀನರಾಶಿಯಲ್ಲೇ ಇದ್ದರೆ ಶನಿ ಮತ್ತು ಶುಕ್ರ ಉಚ್ಚ ಸ್ಥಾನ ಆಗಿರೋದ್ರಿಂದ ಶುಕ್ರನಿಗೆ ನಿಮಗೆ ಶ್ರೇಷ್ಠವಾದಂತಹ ಜೀವನ, ಸುಖ, ನೆಮ್ಮದಿ, ಸಂಪತ್ತು, ಐಶ್ವರ್ಯ ಇವೆಲ್ಲವೂ ಕೂಡ ಸಿಗತ್ತೆ. ಹಾಗೆ ನಿಮ್ಮ ಜಾತಕಗಳನ್ನು ಕೂಡ ಪರಿಶೀಲಿಸಿ ನೋಡೋದು ತುಂಬ ಮುಖ್ಯವಾಗಿರುತ್ತೆ. ಹಾಗೆ ಈ ಎಲ್ಲ ಅಂಶಗಳು ಈ ಒಂದು ಯಾರ ಜಾತಕಸ್ಥರಲ್ಲಿ ಶನಿ ಈ ಒಂದು ಮೀನರಾಶಿಯಲ್ಲಿ ಇದ್ದರೆ ಈ ಒಂದು ಫಲಗಳು ಶ್ರೇಷ್ಠವಾಗಿ ಅನ್ವಯಿಸುತ್ತೆ. ಮತ್ತು ಷಷ್ಠಾಷ್ಟಮ ವ್ಯಯಸ್ಥಾನದಲ್ಲಿ ಈ ಒಂದು ಶನಿ ಇಲ್ಲದಿದ್ದ ಪಕ್ಷದಲ್ಲಿ ಈ ಎಲ್ಲ ಅಂಶಗಳು ಕೂಡ ನಿಮಗೆ ಸುಖದಾಯಕವಾದ ಫಲನ್ನೇ ಕೊಡುವಂತಹದ್ದಿರುತ್ತೆ. ಒಟ್ಟಾರೆಯಾಗಿ ಶನಿಗ್ರಹದ ಅನುಗ್ರಹ ಮತ್ತು ನಿಮ್ಮ ಒಂದು ಇಷ್ಟದೇವರ ಅನುಗ್ರಹ ಸದಾಕಾಲ ನಿಮ್ಮ ಮೇಲೆ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ನೀವೆಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.